ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ನೀವು ಇಷ್ಟಪಡುವಂತಹ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ? ಅವರು ನಿಮ್ಮ ಜೊತೆ ಇರ್ಬೋದು, ಅಥವಾ ಬ್ರೇಕಪ್ ಆಗಿರ್ಬೋದು, ಅಥವಾ ಅವರು ಸಪ್ರೇಷನಲ್ಲಿರ್ಬೋದು, ನಿಮ್ಮಿಂದ ದೂರ ಇರ್ಬೋದು, ಅಥವಾ ನಿಮ್ಮ ಜೊತೆ ಇದ್ರೂ ಮುಂಚಿನ ಥರ ಮಾತನಾಡದೇ ಇರ್ಬೋದು, ಪ್ರೀತಿ ತೋರಿಸದೇ ಇರ್ಬೋದು, ನಿಮ್ಮ ಜೊತೆ ಮೀಟ್ ಆಗದೇ ಇರ್ಬೋದು, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ಸದ್ಯದ ಪರಿಸ್ಥಿತಿಯಲ್ಲಿ ಏನಾಗ್ತಾ ಉಂಟು, ಅಲ್ಲಿ ಏನಾದರೂ ಥರ್ಡ್ ಪಾರ್ಟಿ ಎನರ್ಜೀಸ್ ಉಂಟಾ, ಅಥವಾ ಅವರು ಯಾಕೆ ಈ ಥರ ಮಾಡ್ತಾ ಇದ್ದಾರೆ? ಸಪರೇಷನಲ್ಲಿದ್ದರೆ, ಬ್ರೇಕಪ್ ಆಗಿದ್ದರೆ, ಸೊ ಅವ್ರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರಾ? ಈ ಸಂಬಂಧವನ್ನು ಮುಂದುವರಿಸ್ಕೊಂಡು ಹೋಗ್ಬೋದಾ? ನೀವು ಅವರಿಗೋಸ್ಕರ ವೇಟ್ ಮಾಡ್ಬೋದಾ? ಅಥವಾ ಈ ಸಂಬಂಧ ಸರಿ ಹೋಗುತ್ತಾ ನೋಡುವ. ಪ್ರಾರ್ಥನೆಯನ್ನು ಮಾಡಿ ಆ ವ್ಯಕ್ತಿಯ ಹೆಸರನ್ನು 3 ಸಲ ಹೇಳಿಬಿಟ್ಟು ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಪಾಸಿಟಿವ್ ಆಗಿರಿ, ಕಣ್ಣೀರು ಹಾಕಬೇಡಿ, ದುಃಖ ಪಡಬೇಡಿ. ಏನಕ್ಕಂದರೆ ನೀವು ಇಲ್ಲಿ ಪಾಸಿಟಿವ್ ಆಗಿರೋದು ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ನೋಡುವ ಅವರ ಮನಸ್ಸಿನಲ್ಲಿ ಏನು ಭಾವನೆ ಉಂಟು ಅಂತ. ಇಲ್ಲಿ ಆ ವ್ಯಕ್ತಿ ನಿಮ್ಮ ಮನಸ್ಸಿಗೆ ಅಂದರೆ ನೋವು ಮಾಡಿರ್ಬೋದು. ಇಲ್ಲಿ ಆ ವ್ಯಕ್ತಿ ನಿಮ್ಮ ಜೊತೆ ಸ್ವಲ್ಪ ರೂಡಾಗಿ ಬಿಹೇವ್ ಮಾಡ್ತಾ ಇರ್ಬೋದು, ಜೊತೆಯಲ್ಲಿದ್ದು ಪ್ರೀತಿ ಕಾಳಜಿ ತೋರಿಸದೇ ಇರ್ಬೋದು. ಮತ್ತು ಕೆಲವರು ಇಲ್ಲಿ ಸಪರೇಷನಲ್ಲಿದ್ದೀರಾ, ಇದು ಜನರಲ್ ಆಗಿರುತ್ತೆ, ನಿಮಗೆ ಯಾವ್ದು ಅನ್ವಯ ಆಗುತ್ತೆ ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಇಲ್ಲಿ ಆ ವ್ಯಕ್ತಿಗೆ ನೀವಂದರೆ ತುಂಬ ಪ್ರೀತಿ, ಬಟ್ ಅವರು ನಿಮ್ಮ ಜೊತೆ ಇಷ್ಟ ಇಲ್ಲದ ಥರ ನಡ್ಕೊಳ್ತಾ ಇರ್ಬೋದು, ನಿಮ್ಮ ಮನಸ್ಸಿಗೆ ನೋವು ಮಾಡ್ತಾ ಇದ್ದಾರೆ, ಅದು ಅವರಿಗೂ ಅರ್ಥ ಆಗ್ತಾ ಉಂಟು. ಬಟ್ ಕೆಲವೊಂದು ಸಂದರ್ಭಗಳು ಅವರು ಏನೇ ಒಂದು ನಿಮ್ಮ ಜೊತೆ ಶೇರ್ ಮಾಡುವ ಥರ ಅಥವಾ ಏನನ್ನೂ ಕೂಡ ಹೇಳ್ಕೊಳ್ಳುವ ಪರಿಸ್ಥಿತಿಯಲ್ಲಿ ಇಲ್ಲ. ಹಾಗಾಗಿ ಇಲ್ಲಿ ಅವರು ಕೂಡ ನೋವು ಅನುಭವಿಸ್ತಾ ಇದ್ದಾರೆ, ನೀವು ಕೂಡ ನೋವು ಅನುಭವಿಸ್ತಾ ಇದ್ದೀರಾ. ಇಲ್ಲಿ ಅವರಿಗೆ ಕೆಲವೊಂದು ನಿರ್ಧಾರಗಳನ್ನು ತಗೊಳ್ಳಿಕ್ಕೆ ಕಷ್ಟ ಆಗ್ತಾ ಉಂಟು. ಅದು ಅವರ ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ಅಥವಾ ಅವರ ಫ್ಯಾಮಿಲಿ ರಿಲೇಟೆಡ್ ಇರ್ಬೋದು, ಅಥವಾ ಅಫಿಷಿಯಲ್ ಲೈಫಲ್ಲಿ ಇರ್ಬೋದು, ಅಥವಾ ಪರ್ಸ್ನಲ್ ಲೈಫಲ್ಲಿ ಇರ್ಬೋದು. ಏನು ಮಾಡಬೇಕು ಅಂತ ಅವರಿಗೆ ಗೊತ್ತಾಗ್ತಾ ಇಲ್ಲ. ಬಟ್ ಇಲ್ಲಿ ಕೆಲವರು ನಿಮ್ಮನ್ನು ಸೀಕ್ರೆಟಾಗಿ ವಾಚ್ ಮಾಡ್ತಾ ಇದ್ದಾರೆ. ಪ್ರೀತಿ ಅನ್ನೋದು ಇದು ಒಂದು ಸೋಲ್ಮೇಟ್ ಲೆವೆಲಿನಿಂದ ಆದಂತಹ ಕನೆಕ್ಷನ್ಸ್. ಹಾಗಾಗಿ ಅದು ಎಷ್ಟೇ ದೂರ ಹೋದ್ರೂ ಅದು ಒಂದು ಮನಸ್ಸಿನಲ್ಲಿ ಫೀಲಿಂಗ್ ಇರುತ್ತೆ, ಇವರು ನಮ್ಮವರು, ಇವಳು ನನ್ನವರು, ಇವನು ನನ್ನವನು ಅಂತ. ಸೊ ಹಾಗಾಗಿ ಇಲ್ಲಿ ಇದು ಒಂದು ರೀತಿಯಲ್ಲಿ ಅಷ್ಟು ಸುಲಭದಲ್ಲಿ ಬಿಟ್ಟು ಹೋಗುವಂತಹ ಸಂಬಂಧ ಅಲ್ಲ. ಮೂವ್ ಆನ್ ಆಗಬೇಕು ಅಂದ್ರೂ ನಿಮಗೂ ಕಷ್ಟ, ಅವರಿಗೂ ಕಷ್ಟ. ಆಧ್ಯಾತ್ಮಿಕವಾಗಿ ಪ್ರೀತಿ ತುಂಬ ಸ್ಟ್ರಾಂಗ್ ಆಗಿಂಟು. ಇಲ್ಲಿ ಒಂದು ರೀತಿಯಲ್ಲಿ ಡಿವೈನ್ ಕನೆಕ್ಷನ್ ಅಂತಲೇ ಹೇಳ್ಬೋದು.
ಬಟ್ ಇಲ್ಲಿ ಕೆಲವೊಂದನ್ನು ಅವರು ನಿಮ್ಮ ಜೊತೆ ಶೇರ್ ಮಾಡಲ್ಲ. ಏನಕ್ಕೆ ನನ್ನ ಜೊತೆ ಶೇರ್ ಮಾಡಿದ್ರೆ ಆಯ್ತಲ್ಲ ಅಂತ ನೀವು ಅಂದ್ಕೊಳ್ಬೋದು. ಈಗ ಮನಸ್ಸಿನಲ್ಲಿ ಅಂದ್ಕೊಳ್ತಾ ಇದ್ದೀರಾ. ಬಟ್ ಏನಂದರೆ ನಿಮಗೆ ಅವರಿಗೆ ನೋವು ಮಾಡಲಿಕ್ಕೆ ಇಷ್ಟ ಇಲ್ಲ, ನಿಮಗೆ ನೋವು ಮಾಡಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿಬಿಟ್ಟು ಅವ್ರು ನಿಮ್ಮ ಜೊತೆ ರ್ಯಾಶ್ ಆಗಿ ಮಾತನಾಡ್ತಾರೆ. ಅದು ನಿಮಗೆ ನೋವಾಗುತ್ತೆ ಅಂತ ಅವರಿಗೆ ಅರ್ಥ ಆಗಲ್ಲ. ಅಂದರೆ ಒಮ್ಮೆ ಇದ್ದ ಥರ ಆ ವ್ಯಕ್ತಿಯ ಮೈಂಡ್ಸೆಟ್ ಇರಲ್ಲ. ಒಮ್ಮೆ ಖುಷಿಯಾಗಿ ಮಾತನಾಡ್ತಾರೆ, ಇನ್ನೊಮ್ಮೆ ಜಗಳ ಮಾಡ್ತಾರೆ, ಒಮ್ಮೆ ಬ್ಲಾಕ್ ಮಾಡ್ತಾರೆ, ಇನ್ನೊಮ್ಮೆ ಅನ್ಬ್ಲಾಕ್ ಮಾಡ್ತಾರೆ. ಸೊ ಅಂದರೆ ಇಲ್ಲಿ ನಿಮ್ಮನ್ನು ಕಳ್ಕೊಳ್ಳಿಕ್ಕೂ ಇಷ್ಟ ಇಲ್ಲ, ನಿಮ್ಮ ಜೊತೆ ಹೇಳ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ. ಈ ಪರಿಸ್ಥಿತಿ ಕಳ್ಕೊಂಡ್ರೆ ನಾನು ಲೈಫ್ ಲಾಂಗ್ ಇವಳನ್ನು ಕಳ್ಕೊಂಡು ಬಿಡ್ತೇನೆ, ಇವನು ನನಗೆ ಸಿಗಲ್ಲ, ಆ ಒಂದು ಮನಸ್ಥಿತಿ ಕೂಡ ಉಂಟು. ಮತ್ತೊಮ್ಮೆ ಅಯ್ಯೋ ನನಗೆ ಬೇಡ, ಇವರಾದರೂ ಚೆನ್ನಾಗಿರಲಿ ಅಂತ ಅಂದ್ಕೊಳ್ತಾರೆ. ಸೊ ಅಂದರೆ ಇಲ್ಲಿ ಮನಸ್ಸು ಅಷ್ಟು ಕ್ಲಿಯರ್ ಆಗಿಲ್ಲ, ಸ್ವಲ್ಪ ಇಲ್ಲಿ ಅವರಿಗೆ ಕನ್ಫ್ಯೂಷನ್ ಉಂಟು, ಕ್ಲಾರಿಟಿ ಇಲ್ಲ. ಸೊ ಯಾರ ಜೊತೆನೂ ಶೇರ್ ಮಾಡಲಿಕ್ಕೆ ಏನನ್ನು ಆಗ್ತಾ ಇಲ್ಲ, ಯಾರು ಕೂಡ ಕರೆಕ್ಟಾಗಿ ಸೊಲ್ಯೂಷನ್ ಕೊಡುವವರಲ್ಲ. ಸೊ ಸ್ವಲ್ಪ ಈಗೋ ಜಾಸ್ತಿ ಉಂಟು, ಅಹಂಭಾವ ಅನ್ನೋದು ಜಾಸ್ತಿ ಉಂಟು. ಸೊ ನನ್ನ ಸಮಸ್ಯೆ ನಾನೇ ಸಾಲ್ವ್ ಮಾಡ್ಕೊಳ್ಬೇಕು, ಸೊ I am perfect, ಆ ಥರ ನಿಮ್ಮ ವ್ಯಕ್ತಿ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಗೂ ಗೊತ್ತುಂಟು, ಹೌದಾ ಅಲ್ವಾ ಹೇಳಿ, ಹೆಂಗೆ ನಿಮ್ಮವರು ಅಂತ. ಸೊ ಹಾಗಾಗಿ ಮನಸ್ಸು ತುಂಬ ಪ್ಯೂರ್, ಮಗುವಿನ ಥರ ಮುಗ್ಧ ಸ್ವಭಾವ. ಸೊ ಎಷ್ಟೇ ರಫ್ ಆ್ಯಂಡ್ ಟಫ್ ಹೊರಗೆ ಇದ್ರೂ ನಿಮ್ಮ ಜೊತೆ ತುಂಬ ಚೆನ್ನಾಗಿ ಮಾತನಾಡ್ತಾರೆ, ತುಂಬ ಕೇರ್ ಮಾಡ್ತಾರೆ, ತುಂಬ ರೆಸ್ಪೆಕ್ಟ್ ಕೊಡ್ತಾರೆ, ಪ್ರೀತಿಸ್ತಾರೆ, ಎಲ್ಲನೂ ಉಂಟು. ಬಟ್ ಈಗೋ ಅನ್ನೋದು ಕೂಡ ಜಾಸ್ತಿ ಉಂಟು. ನಾನು ಹೇಳ್ದೇನೆ, ನಾನು ಹೇಳಿದ ಥರನೇ ಆಗಬೇಕು, ಸೊ ನನ್ಗೆ ಗೊತ್ತುಂಟು ಏನು ಮಾಡಬೇಕು ಅಂತ. ಅಂದರೆ ಅವರು ಅವರದ್ದೇ ಲೈಫ್ ಸ್ಟೈಲಲ್ಲಿ ನಾನು ಸಕ್ಸಸ್ ಆಗಬೇಕು, ನನ್ನ ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ಬೇಕು. ಸೊ ನನಗೆ ಅದನ್ನು ಅಂದರೆ ಏನೇ ಒಂದು ಪ್ರಾಬ್ಲಮ್ ಇದ್ರೂ ನಾನು ಅದರಿಂದ ಹೊರ ಬರ್ತೇನೆ ಸೊ ಅನ್ನೋ ಒಂದು ಮೆಚುರಿಟಿ ಲೆವೆಲ್ ಕೂಡ ಉಂಟು. ಸೊ ಇದನ್ನೆಲ್ಲ ನೋಡಿದಾಗ ಏನನ್ನಿಸುತ್ತೆ ಅಂದರೆ, ಸೊ ಆ ವ್ಯಕ್ತಿಗೆ ಪರಿಸ್ಥಿತಿ ಸರಿ ಇಲ್ಲ ಇವಾಗ, ಹಾಗಾಗಿ ನೀವು ವೇಟ್ ಮಾಡಲಿಕ್ಕೆ ಆದರೆ ವೇಟ್ ಮಾಡ್ಬೋದು. ಸೊ ಮೂವ್ ಆನ್ ಆಗಬೇಕು ಅಂತ ಇಲ್ಲಿ ಯಾರು ಕೂಡ ಬಯಸ್ತಾ ಇಲ್ಲ ನೀವು, ಹೌದಲ್ವಾ ಹೇಳಿ? ಬಟ್ ಇದು ರಿಲೇಷನ್ಶಿಪ್ಪು ಸ್ವಲ್ಪ ಸರಿ ಹೋಗಲಿಕ್ಕೆ ಟೈಮ್ ತಗೊಳ್ಳುತ್ತೆ. ರೀಕನೆಕ್ಟ್ ಆಗಬೇಕು ಅಂದ್ರೂ ನೀವು ಸರಿಯಾಗಿ ಮಾತನಾಡಬೇಕು. ಏನಕ್ಕಂದರೆ ಒಮ್ಮೆ ಬಂದುಬಿಟ್ಟು ಇನ್ನೊಮ್ಮೆ ಇಲ್ಲಿ ಸ್ವಲ್ಪ ಸಮಸ್ಯೆ ಆಗುವ ಲಕ್ಷಣ ಉಂಟು. ಹಾಗಾಗಿ ನೀವು ಸೊ ಈ ರಿಲೇಷನ್ಶಿಪ್ ಬೇಕು ಅಂದರೆ ಅವರ ಸಿಚುವೇಶನನ್ನು ಅರ್ಥ ಮಾಡ್ಕೊಳ್ಬೇಕು, ಅವರು ಕೂಡ ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಒಂದು ಮುಕ್ತ ಮಾತುಕತೆ ನಡಿಬೇಕು ನಿಮ್ಮಿಬ್ಬರ ಮಿಡ್ಲಲ್ಲಿ. ಅದು ಒಂದು ರೀತಿಯಲ್ಲಿ ಜಗಳದ ಥರ ಆಗಬಾರ್ದು, ಕ್ಲಾರಿಟಿ ಇರಬೇಕು. ಅತಿ ಪ್ರೀತಿಯಿಂದ ನೀವು ಕೂಡ ಮಾತನಾಡಿಸ್ಬೇಕು. ಆ ವ್ಯಕ್ತಿ ಎಷ್ಟೇ ಏನೇ ಒಂದು ಹೈಡ್ ಮಾಡಿದ್ರು ಅವರ ಬಾಯಿಂದಲೇ ಏನು ಹೈಡ್ ಮಾಡ್ತಾ ಇದ್ದಾರೆ, ಏನು ಅವರ ಸಮಸ್ಯೆಯನ್ನು ಮುಚ್ಚಿರ್ತಾ ಇದ್ದಾರೆ, ಸೊ ಅದನ್ನು ಅವರು ನಿಮ್ಮ ಜೊತೆ ಶೇರ್ ಮಾಡುವ ಥರ ನೀವು ಕೂಲಾಗಿ ಮಾತನಾಡಬೇಕು. ಏನಕ್ಕಂದರೆ ಇಲ್ಲಿ ನೀವು ತುಂಬ ನೋವು ಅನುಭವಿಸ್ತಾ ಇದ್ದೀರಾ, ಕಣ್ಣೀರು ಹಾಕ್ತಾ ಇದ್ದೀರಾ. ಸೊ ಕೆಲವರಿಗೆ ಇಲ್ಲಿ ನಾನು ಎಷ್ಟೇ ಲೈಫಲ್ಲಿ ಕಷ್ಟಪಟ್ಟರು ನನಗೆ ಏನಕ್ಕೆ ಈ ಥರ ಆಗ್ತಾ ಉಂಟು, ನಾನು ಒಂದು ಇಷ್ಟಪಟ್ಟ ಪ್ರೀತಿ ಕೂಡ ನನಗೆ ಸಿಗ್ತಾ ಇಲ್ಲ, ಅವರಿಗೆ ನಾನು ಅರ್ಥ ಆಗ್ತಾ ಇಲ್ಲ ಅಲ್ಲ, ಇನ್ನು ಯಾರಿಗೆ ನಾನು ಅರ್ಥ ಆಗ್ತೇನೆ? ಸೊ ಆ ಮೈಂಡ್ಸೆಟ್ಟಲ್ಲಿದ್ದೀರಾ, ತುಂಬ ಕಣ್ಣೀರು ಹಾಕ್ತಾ ಇದ್ದೀರಾ, ದುಃಖ ಪಡ್ತಾ ಇದ್ದೀರಾ. ಸೊ ಯಾರ ಜೊತೆನೇ ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ನಿಮ್ಮ ಸಿಚುವೇಶನ್ ನಿಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಇಲ್ಲಿ ಒಂದು ರೀತಿಯಲ್ಲಿ ಬದಲಾವಣೆ ಕಾಣಿಸುತ್ತೆ, ಬಟ್ ನೀವು ಅದರ ಬಗ್ಗೆನೇ ಆಲೋಚನೆ ಮಾಡಿದರೆ ಅವರಿಗೂ ಎನರ್ಜಿ ಪಾಸ್ ಮಾಡಬೇಕಾಗುತ್ತೆ, ಪಾಸಿಟಿವ್ ಆಗಿರಬೇಕು. ಸೊ ಎನರ್ಜಿ ಪಾಸ್ ಮಾಡಬೇಕು ಅಂದರೆ ನೆಗೆಟಿವ್ ಎನರ್ಜಿ ಎಲ್ಲ ಪಾಸಿಟಿವ್. ನೀವು ಒಂದು ಖುಷಿಯಾಗಿರಬೇಕು, ನಿಮಗೆ ಇಷ್ಟ ಏನು ಉಂಟು ಸೊ ಹಾಬೀಸ್, ಸೊ ಅದರ ಮೇಲೆ ಸ್ವಲ್ಪ ಫೋಕಸ್ ಮಾಡಿ, ಪ್ರಾರ್ಥನೆ ಮಾಡಿ, ಮೆಡಿಟೇಷನ್ ಮಾಡಿ. ಇಲ್ಲ ಅಂದರೆ ನಾನು ಯಾವಾಗಲೂ ಹೇಳ್ತೀನಿ, ನೇಚರ್ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ. Nature is best healer ಅಂತ. ಸೊ ಪ್ರಕೃತಿಯ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದ್ರಿಂದ, ಅಥವಾ ನೈಟ್ ಸ್ಕೈ ವಾಚ್ ಮಾಡ್ಬೋದು ನೀವು, ಅಥವಾ ನಿಮಗೆ ಏನು ಖುಷಿ ಕೊಡುತ್ತೆ ಆ ವರ್ಕ್ ಮಾಡಿ, ಮೈಂಡನ್ನು ಫ್ರೀ ಆಗಿ ಇಟ್ಕೊಳ್ಳಿ. ಆವಾಗ ನಿಮ್ಮ ವ್ಯಕ್ತಿಗೂ ನಿಮ್ಮಿಂದ ಎನರ್ಜಿ ಪಾಸ್ ಆಗುತ್ತೆ. ಹಾಗಾಗಿ ಅವರು ಕೂಡ ಅವರ ಸಮಸ್ಯೆಯಿಂದ ಹೊರಬಂದು ನಿಮ್ಮ ಸ್ಟಾರ್ಟಿಂಗ್ ಹೆಂಗಿತ್ತು ಇದು ಪ್ರೀತಿ, ಅದೇ ಥರ ಇದು ಸರಿ ಹೋಗುತ್ತೆ ರಿಲೇಷನ್ಶಿಪ್ಪು. ಸೋಲ್ಮೇಟ್ ಕನೆಕ್ಷನಲ್ಲಿ ಪ್ರಾಬ್ಲಮ್ ಅನ್ನೋದು ಇದ್ದೇ ಇರುತ್ತೆ, ಬಟ್ ಎಷ್ಟು ಪ್ರಾಬ್ಲಮ್ ಬರುತ್ತೆ ಅಷ್ಟೇ ಅದು ಕ್ಲಿಯರ್ ಆಗ್ತಾ ಹೋಗುತ್ತೆ. ಸ್ಟ್ರಾಂಗ್ ಬಾಂಡಿಂಗ್ ಕೂಡ ಇರುತ್ತೆ ಇಲ್ಲಿ. ಇಲ್ಲಿ ಎಲ್ಲನೂ ಸರಿ ಹೋಗುತ್ತೆ, ಬಟ್ ಇಲ್ಲಿ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ನೀವು ಎಲ್ಲವನ್ನು ಮುಕ್ತ ಮನಸ್ಸಿನಿಂದ ಸ್ವೀಕಾರ ಮಾಡಬೇಕು, ಹಾಗೆಯೇ ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಬೇಕು. ಒಂದೇ ಕಡೆ ಕೂತು ಆಲೋಚನೆ ಮಾಡಿದರೆ ಸೊ ಇದು ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಕಮ್ಯುನಿಕೇಷನ್ ಕ್ಲಿಯರ್ ಆಗಬೇಕು, ಏನು ಮಾತನಾಡಬೇಕು ಅನ್ನೋದು ನಿಮಗೆ ಕ್ಲಿಯರ್ ಆಗಿರಬೇಕು. ಹಾಗಾಗಿ ನಿಮ್ಮ ವ್ಯಕ್ತಿ ಏನೋ ಒಂದು ಮನಸ್ಥಿತಿ ಸರಿ ಇಲ್ಲ, ಪರಿಸ್ಥಿತಿ ಚೆನ್ನಾಗಿಲ್ಲ, ಸೊ ಹಾಗಾಗಿ ಆ ವ್ಯಕ್ತಿ ನಿಮ್ಮ ಜೊತೆ ಈ ಥರ ನಡ್ಕೊಳ್ತಾ ಇದ್ದಾರೆ, ನಿಮ್ಮ ಮನಸ್ಸಿಗೆ ನೋವು ಮಾಡಿರ್ಬೋದು. ಸೊ ಅವರಿಗೆ ಒಂದು ಕ್ಷಮೆ ಕೊಟ್ಬಿಡಿ ಮನಸ್ಸಿನಲ್ಲಿ ಇವಾಗವೇ. ಸೊ ಒಂದು ಕ್ಷಮೆ ಅನ್ನೋದು ನಿಮ್ಮ ಎಷ್ಟೋ ಒಂದು ಸಂಬಂಧಗಳಲ್ಲಿ ಇರುವಂತಹ ಅಡೆತಡೆಗಳನ್ನಿರ್ಬೋದು, ಅಬ್ಸ್ಟ್ಯಾಕಲ್ಸ್ ಇರ್ಬೋದು, ಪ್ರಾಬ್ಲಮ್ಸ್ ಇರ್ಬೋದು, ಈಗೋ ಇರ್ಬೋದು, ಏನೇ ಒಂದು ಸಮಸ್ಯೆ ಇರ್ಬೋದು, ನೆಗೆಟಿವ್ ಎನರ್ಜಿ ಇರ್ಬೋದು, ಎಲ್ಲವನ್ನು ಅದು ದೂರ ಮಾಡುತ್ತೆ. ಅಂದರೆ ಕ್ಷಮೆಗೆ ಅಂತ ಒಂದು ಗುಣ ಇರುತ್ತೆ. ಸೊ ಅವರಿಗೆ ಅಂದರೆ ಅವರು ಈ ವಿಡಿಯೋ ನೋಡ್ತಾ ಇಲ್ಲ, ಬಟ್ ನೀವು ನೋಡ್ತಾ ಇದ್ದೀರಲ್ಲ, ನಿಮಗೆ ಗೊತ್ತಿರುತ್ತೆ ಏನು ಆಗ್ತಾ ಉಂಟು ಸಿಚುವೇಶನ್. ಸೊ ನಿಮ್ಮ ವ್ಯಕ್ತಿಯ ಲೈಫ್ನಲ್ಲಿ ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಹಾಗಾಗಿ ಧೈರ್ಯದಿಂದಿರಿ, ತಾಳ್ಮೆಯಿಂದ ಇರಿ, ಪಾಸಿಟಿವ್ ಆಗಿರಿ, ಯಾವುದಕ್ಕೂ ಅತಿಯಾಗಿ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪರ್ಸ್ನಲ್ ಪ್ರಾರ್ಥನೆಯನ್ನು ಮಾಡ್ತೀನಿ. ಧೈರ್ಯವಾಗಿರಿ. ಯೂಟ್ಯೂಬಲ್ಲಿ thanks ಅನ್ನೋ ಒಂದು ಆಪ್ಷನ್ ಉಂಟು. ಸೊ ನಿಮಗೆ ವೀಡಿಯೋಸ್ ಇಷ್ಟ ಆದರೆ, ಸೊ ನಿಮಗೆ ಏನಾದರೂ ಹೆಲ್ಪ್ ಆಯಿತು, ಸೊ ಆವಾಗ ನೀವು thanks ಅಂತ ಹೇಳ್ಬೋದು. ನನಗೆ ಹೇಳಬೇಕು ಅಂತಲ್ಲ, ಸೊ ನೀವು ಯಾರಾದರೂ ಯೂಟ್ಯೂಬರ್ಸ್ ವೀಡಿಯೋ ನೋಡ್ತಾ ಇದ್ದೀರಾ, ಸೊ ಆ ವಿಡಿಯೋ ಇಷ್ಟ ಆಯಿತು ನಿಮಗೆ, ಅಲ್ಲಿ thanks ಅಂತ ಹೇಳ್ಬೋದು. ಸೊ ಕೆಲವರು ಇಲ್ಲಿ ಹೊಸದಾಗಿ ಯೂಟ್ಯೂಬರ್ಸ್ ಇದ್ದೀರಾ, ಸೊ ನಿಮಗೆ ಈ ಆಪ್ಷನ್ ಗೊತ್ತಿರಲ್ಲ, ಸೊ ಹಾಗಾಗಿ thanks ಅನ್ನೋ ಒಂದು ಆಪ್ಷನ್ ಉಂಟು. ಸೊ ಅದು ಬಂದುಬಿಟ್ಟು ಯಾರದ್ದಾದ್ರು ವೀಡಿಯೋ ಇಷ್ಟ ಆಯಿತು ನಿಮಗೆ, ಏನಾದರೂ ಅವ್ರಿಗೆ ಪೇ ಮಾಡಬೇಕು, ಸೊ ಅವರಿಂದ ಏನಾದರೂ ಹೆಲ್ಪ್ ಆಯಿತು, ಸೊ ಆವಾಗ ನೀವು thanks ಅನ್ನುವ ಬಟನನ್ನು ಯೂಸ್ ಮಾಡ್ಬೋದು. ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗ್ಬೋದು. ಸೊ ಅಲ್ಲಿ 3 ಲೆವೆಲಲ್ಲಿ ಇರುತ್ತೆ, problem solving, problem solving with Tantra, problem solving with Mantra ಅಂತ. ಸೊ ನಿಮಗೆ ಯಾವ್ದು ಬೇಕೋ ಆ ರೇಂಜನ್ನು ಸೆಲೆಕ್ಟ್ ಮಾಡಿ. ಸೊ ಅಲ್ಲಿ ನಾನು ನಿಮಗೆ ನಿಮ್ಮ ಸಮಸ್ಯೆ ಪರ್ಟಿಕ್ಯುಲರ್ ಆಗಿ ಏನಿರುತ್ತೆ, ಹಣಕಾಸಿಗೆ ಸಂಬಂಧಿಸಿದ್ದು ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಮ್ಯಾರೇಜ್ ರಿಲೇಟೆಡ್ ಸಮಸ್ಯೆ ಇರ್ಬೋದು, ಅಥವಾ ಲವ್ ರಿಲೇಟೆಡ್ ಸಮಸ್ಯೆ ಇರ್ಬೋದು, ಅಥವಾ ಬಿಸ್ನೆಸ್ ರಿಲೇಟೆಡ್ ಏನೇ ಒಂದು ಸಂಮೋಹನಕ್ಕೆ ಒಳಪಡಿಸಿರ್ಬೋದು ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರ್ಬೋದು. ಸೊ ಏನೇ ಒಂದು ವಿಷಯ ಇದ್ರೂ ನಾನು ನಿಮಗೆ ಅಲ್ಲಿ ಗೈಡ್ಲೈನ್ಸ್ ಕೊಡ್ತೇನೆ. ನಿಮಗೆ ಏನು ಮಾರ್ಗದರ್ಶನ ನೀಡಬೇಕು, ನಿಮಗೆ ಆ ಸಮಸ್ಯೆಯಿಂದ ಹೊರಬರಲಿಕ್ಕೆ ನಾನು ನಿಮಗೆ ಅಲ್ಲಿ ಏನು ಮಾಡಬೇಕು, ಏನು ಮಾಡಿದರೆ ಆ ಸಮಸ್ಯೆಯಿಂದ ನೀವು ಹೊರಬರ್ತೀರಾ, ನಿಮ್ಮ ಆಸೆ ಕೋರಿಕೆ ಯಾವ ಥರ ನೆರವೇರುತ್ತೆ ಅನ್ನೋದು ಮಾಡ್ತೇನೆ, ಹೇಳ್ತೇನೆ. ಸೊ ಪರ್ಸ್ನಲ್ ರೀಡಿಂಗ್ ಕೂಡ ಮಾಡಿಬಿಟ್ಟು ನಿಮಗೆ ಅಲ್ಲಿ ಗೈಡ್ಲೈನ್ಸ್ ಕೊಡ್ತೇನೆ. ಸೊ ಅಲ್ಲಿ ನಾನು ನೋಡಿ ನೀವೇನು ಕೇಳಿರ್ತೀರ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ಹಾಗಾಗಿ ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗಿ, ಸಪ್ರೇಟಾಗಿ ನಿಮಗೆ ರೀಡಿಂಗ್ ಮಾಡಿಬಿಟ್ಟು ನಾನು ನಿಮಗೆ ಏನು ಆ ಸಮಸ್ಯೆಯಿಂದ ಅಥವಾ ಆಸೆ ಕೋರಿಕೆ ನೆರವೇರಲಿಕ್ಕೆ ಏನು ಮಾಡಬೇಕು, ಸೊ ಅದನ್ನು ನಾನು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಸೊ ನಾನು ಯಾವಾಗಲೂ ನಿಮ್ಮ ಜೊತೆ ಅಲ್ಲಿ ಟಚಲ್ಲಿ ಇರ್ತೇನೆ. ಸೊ ಒಮ್ಮೆ ಹೇಳಿಬಿಟ್ಟು ನಿಮಗೆ ಗೈಡ್ಲೈನ್ಸ್ ಕೊಟ್ಬಿಟ್ಟು ನಾನು ಸೊ ಅದನ್ನು ಡಿಸ್ಕಂಟಿನ್ಯೂ ಮಾಡಲ್ಲ. ಸೊ ನಾವು ಅಲ್ಲಿ ಟಚಲ್ಲಿ ಇರ್ತೇವೆ. ನೀವೇನು ಶೇರ್ ಮಾಡಿದ್ರು ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡ್ ಆಗಿರುತ್ತೆ. ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಜಾಯಿನ್ ಬಟನ್ ಜಾಯ್ನ್ ಆದರೆ ಮಾತ್ರ ನಾನು ನಿಮಗೆ ಗೈಡ್ ಮಾಡ್ತೇನೆ ಅಂತ ಇಲ್ಲ, ಬಟ್ ಅಲ್ಲಿ ಪರ್ಟಿಕ್ಯುಲರ್ ಆಗಿ ನಿಮ್ಮ ಸ್ಪೆಸಿಫಿಕ್ ಆಗಿ ಪ್ರಾಬ್ಲಮ್ ಏನಂತ ನನಗೆ ಗೊತ್ತಿರುತ್ತೆ. ಸೊ ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಾನು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ, ಪ್ರಾರ್ಥನೆ ಮಾಡಿಬಿಟ್ಟು. ಹಾಗಾಗಿ ಇಲ್ಲ ಅಂದ್ರೂ ನಾನು ನಿಮಗೆ ಪ್ರಾರ್ಥನೆ ಮಾಡ್ತೇನೆ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನನ್ನ ನಿಮ್ಮ ಸ್ವಂತ ಅಕ್ಕ ಅಂತ ತಿಳ್ಕೊಳ್ಳಿ, ಸಹೋದರಿ ಅಂತ ತಿಳ್ಕೊಳ್ಳಿ. ಧೈರ್ಯವಾಗಿರಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಜೀವನ ಅನ್ನೋದು ತುಂಬ ಅಮೂಲ್ಯವಾದದ್ದು. ಯಾವತ್ತೂ ಕೂಡ ಅದರ ಬಗ್ಗೆ ಧೈರ್ಯವಾಗಿರಬೇಕು. ಏನೇ ಒಂದು ಸಮಸ್ಯೆ ಬಂದರೂ ನಾನು ಎದುರಿಸ್ತೇನೆ, ಆ ಸಮಸ್ಯೆಯಿಂದ ಹೊರಬರ್ತೇನೆ ಅನ್ನೋ ಆತ್ಮವಿಶ್ವಾಸ ಇರಬೇಕು. ಖಂಡಿತವಾಗಿಯೂ ನನ್ನ ಒಂದು ಪ್ರಾರ್ಥನೆಯಿಂದ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ ಅಂದರೆ ಖಂಡಿತವಾಗಿಯೂ ನಾನು ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಹಾಗಾಗಿ ಯಾವುದಕ್ಕೂ ಕೂಡ ಏನೇ ಒಂದು ಕಷ್ಟ ಇರ್ಬೋದು, ನೋವು ಇರ್ಬೋದು, ಸೊ ಹೇಗೆ ನಾನು ಇವರ ಜೊತೆ ಶೇರ್ ಮಾಡೋದು ಅಂತ ಅಂದ್ಕೊಳ್ಬೇಡಿ. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಧೈರ್ಯವಾಗಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯಾರಿಗಾದರೂ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ತುಂಬ ಖುಷಿಯಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.